ಹಾಯ್ ಹಲೋ ನಮಸ್ಕಾರ ದೇವರು, ನೀವು ನೋಡ್ತಾ ಇದ್ದೀರಾ ದಯವಿಟ್ಟು ಗಮನಿಸಿ ಯೂಟ್ಯೂಬ್ ಚಾನಲ್ನ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ದೇವರು ನಾನಿವತ್ತು ನಿಮಗೆ ತೋರಿಸೋದಕ್ಕೆ ಹೊರಟಿರೋ ಸ್ಥಳ ಯಾವುದಂದರೆ, ಪ್ರಕೃತಿಗೆ ವಿರುದ್ಧವಾಗಿ ಇಲ್ಲಿ ಸಾಕಷ್ಟು ವಿಷಯಗಳು ನಡೆಯುತ್ತವೆ. ಈ ಒಂದು ಬೆಟ್ಟದಲ್ಲಿ ಬೇಸಿಗೆಯಲ್ಲಿ ನೀರು ಉಕ್ಕಿ ಬರುತ್ತೆ, ಮಳೆಗಾಲದಲ್ಲಿ ನೀರು ಪಾತಾಳಕ್ಕೆ ಸೇರುತ್ತೆ. ಆ ಒಂದು ಸ್ಥಳವೇ Patalagange. ಇದಷ್ಟೇ ಅಲ್ಲದೆ ಈ ಒಂದು ವಿಡಿಯೋದಲ್ಲಿ ಗವಿಗಂಗಾಧರೇಶ್ವರ ದೇವಸ್ಥಾನ, olakallu ಪುಣ್ಯತೀರ್ಥ, ವೀರಭದ್ರೇಶ್ವರ ದೇವಸ್ಥಾನ, ಹೊಯ್ಸಳರ ರಾಣಿ ಶಾಂತಲಾದೇವಿ ಆತ್ಮಹತ್ಯೆ ಮಾಡಿಕೊಂಡಿರುವ ಸ್ಥಳ, ಗಿರಿ ಗಂಗಾಧರೇಶ್ವರ ದೇವಸ್ಥಾನ, 3600 ಅಡಿ ಎತ್ತರದಲ್ಲಿ ಉಕ್ಕಿ ಬಂದಿರೋ kumbavatiteertha, ಕೈಲಾಸದ ಬಾಗಿಲು, 12 ಜ್ಯೋತಿರ್ಲಿಂಗಗಳು ಒಂದೇ ಸ್ಥಳದಲ್ಲಿವೆ. ಶಿವಪಾರ್ವತಿ ದೇವಸ್ಥಾನ ಒಂದೇ ಒಂದು ಬೆಟ್ಟದಲ್ಲಿ ಇಷ್ಟೆಲ್ಲ ವಿಸ್ಮಯಗಳು ಇವೆ ಅಂದರೆ ನಂಬ್ತೀರಾ? ನಂಬಲೇಬೇಕು. ಬೆಂಗಳೂರಲ್ಲಿ ಇದ್ಕೊಂಡು ವಾರ ಪೂರ್ತಿ ಅದೇ ಕೆಲಸ ಮಾಡಿಕೊಂಡು ಬೇಜಾರಾಗಿದ್ದವರು ವೀಕೆಂಡಲ್ಲಿ ನಿಸರ್ಗದಲ್ಲಿ ಬೆರೆತು ಹೋಗಬೇಕು, ನಮಗಾಗಿರ್ತಕ್ಕಂಥ ಬೇಜಾರನ್ನೆಲ್ಲ ಮರಿಬೇಕು ಅನ್ನೋರು ಮಾತ್ರ ಈ ಜಾಗಕ್ಕೆ ಬಂದರೆ ಸ್ವರ್ಗ ಗುರು. ಯಾವುದಾ ಜಾಗ ಅಂತೀರಾ? ಬೆಂಗಳೂರಿಂದ ಕೇವಲ 55 ಕಿಲೋಮೀಟರ್ ದೂರದಲ್ಲಿರೋ, ಸಮುದ್ರ ಮಟ್ಟದಿಂದ 4639 ಅಡಿ ಎತ್ತರದಲ್ಲಿರೋ ಶಿವಗಂಗೆ ಬೆಟ್ಟ. ಬನ್ನಿ ಆಗಿದ್ದರೆ ಈ ಒಂದು ವಿಡಿಯೋನಲ್ಲಿ ಸಂಪೂರ್ಣ ಶಿವಗಂಗೆ ಕ್ಷೇತ್ರದ ವಿಶೇಷತೆ ಏನು, ಇತಿಹಾಸವೇನು ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ. ಬೆಂಗಳೂರಿಂದ ಬೆಳ್ಳಂಬೆಳಗ್ಗೆ ನಮ್ಮ ಹುಡುಗರೆಲ್ಲ ಸೇರಿಕೊಂಡು ಬೈಕ್ ಎತ್ಕೊಂಡು ಒಂದು ಗಂಟೆಯ ಪ್ರಯಾಣದ ಬಳಿಕ ನಾವು ಬಂದು ತಲುಪಿರೋದು ಐತಿಹಾಸಿಕ ಶಿವಗಂಗೆ ಬೆಟ್ಟ. ಈ ಶಿವಗಂಗೆ ಬೆಟ್ಟ ಹತ್ತೋದಕ್ಕೆ ಸ್ವಲ್ಪ ಎನರ್ಜಿ ಬರಲಿ ಅಂತ ಅಲ್ಲೇ ಸ್ವಲ್ಪ ತಿಂಡಿ ಮಾಡಿಕೊಂಡು ಬೆಟ್ಟ ಹತ್ತೋದಕ್ಕಿಂತ ಮುಂಚೆ ಅದರ ಕೆಳಗಡೆ ಇರೋ ಪುಷ್ಕರಣಿನ ನೋಡ್ಕೊಂಡು ಬಂದ್ವಿ. ಈ ಬೆಟ್ಟ ಹತ್ತಬೇಕಾದ್ರೆ ಪಾದರಕ್ಷೆ ಹಾಕ್ಕೊಂಡಾದರೂ ಹತ್ಬೋದು, ಇಲ್ಲ ಅಂದರೆ ಹಾಗೆ ಕೂಡ ಹತ್ಬೋದು. ಅಲ್ಲಲ್ಲಿ ದೇವಸ್ಥಾನಗಳು ಬರುವುದರಿಂದ ಪಾದರಕ್ಷೆಗಳನ್ನು ಬಿಟ್ಟು ಹತ್ತೋದು ಉತ್ತಮವಾಗಿದೆ. ಇಲ್ಲಿನ ಸ್ಥಳೀಯರು ಹೇಳೋ ಮಾಹಿತಿ ಪ್ರಕಾರ ಈ ದೇವಸ್ಥಾನದ ಸುತ್ತಮುತ್ತ ಒಂದು ಸುರಂಗ ಮಾರ್ಗವಿದೆಯಂತೆ. ಆ ಸುರಂಗ ಮಾರ್ಗ ಹಿಡ್ಕೊಂಡು ಹೋದರೆ ಅದು ಬೆಂಗಳೂರಲ್ಲಿರೋ ಗಂಗಾಧರೇಶ್ವರ ದೇವಸ್ಥಾನವನ್ನು ಸಂಪರ್ಕಿಸುತ್ತೆ ಅಂತ ಹೇಳ್ತಾರೆ.
ಸಾಕಷ್ಟು ಕುತೂಹಲದಿಂದ ಬೆಟ್ಟ ಹತ್ತೋದಕ್ಕೆ ಪ್ರಾರಂಭ ಮಾಡಿದ ನಾವುಗಳು ಗೋಡೆ ಮೇಲೆ ಹಾಕಿರೋ ಸೂಚನೆಗಳನ್ನು ಗಮನಿಸಿದ ಮೇಲೆ ಗೊತ್ತಾಯಿತು ಇಲ್ಲಿ.
ಎಚ್ಚರಿಕೆ, ನಿಮ್ಮಂಥ ಕೋತಿಗಳ ಕಾಟ ಜಾಸ್ತಿ ಇದೆ. ತಮ್ಮ ಬ್ಯಾಗ್, ಪರ್ಸ್, ಮೊಬೈಲ್ ಮತ್ತು ಪೂಜಾ ಸಾಮಗ್ರಿಗಳು ಮತ್ತು ಮಕ್ಕಳನ್ನು ಎಚ್ಚರಿಕೆಯಿಂದ ನೋಡಿಕೊಳ್ಳಿ. ನೀವಿಲ್ಲಿ ನೋಡ್ತಾ ಇರಬಹುದು ಶ್ರೀ ಆರುಮುಖ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ. ನಮ್ಮ ಮಹಾಪ್ರಭುಗಳು ಡ್ಯೂಟಿ ಸ್ಟಾರ್ಟ್ ಮಾಡಿಲ್ಲ, ಆಫ್ ಡ್ಯೂಟಿಯಲ್ಲಿದ್ದಾರೆ. ಆನ್ ಡ್ಯೂಟಿ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಅಣ್ಣ, ಓ ಅಣ್ಣ, ನೀವೇನಿಲ್ಲಿ ನೋಡ್ತಾ ಇದ್ದೀರಾ Patalagange ಶ್ರೀ ವೀರಭದ್ರೇಶ್ವರ ಸ್ವಾಮಿ. ಈ Patalagange ಯ ವಿಶೇಷತೆ ಏನಪ್ಪಾ ಅಂತಂದರೆ, ನೀವು ಸಾಮಾನ್ಯವಾಗಿ ಈ ಬೇಸಿಗೆ ಕಾಲದಲ್ಲಿ ಕಡಿಮೆ ನೀರಿರ್ತಕ್ಕಂಥದ್ದು, ಮಳೆಗಾಲದಲ್ಲಿ ಜಾಸ್ತಿ ನೀರು ಉಕ್ಕುವಂಥ ಒಂದು ಸಂದರ್ಭವನ್ನು ನೋಡಿರ್ತೀರ. ಆದರೆ ಈ Patalagange ವಿಶೇಷತೆ ಏನಂದರೆ, ಬೇಸಿಗೆ ಕಾಲದಲ್ಲಿ ನೀರು ಜಾಸ್ತಿ ಉಕ್ಕೋದು, ಕಡಿಮೆ ಮಳೆಗಾಲದಲ್ಲಿ ನೀರು ಪಾತಾಳಕ್ಕೆ ಸೇರಿರುವಂಥ ಒಂದು ವಿಶೇಷತೆ ಈ ಶಿವಗಂಗೆ ಬೆಟ್ಟದ Patalagange ವಿಶೇಷತೆಯಾಗಿದೆ.
Patalagange ಮತ್ತು ವೀರಭದ್ರಸ್ವಾಮಿ ದೇವಸ್ಥಾನ ನೋಡಬೇಕು ಎಂದಾದಲ್ಲಿ ಒಬ್ಬರಿಗೆ 5 ರೂಪಾಯಿ ಟಿಕೆಟ್ ದರವಿರುತ್ತದೆ. 5 ರೂಪಾಯಿ ಪಾವತಿಸಿ ಟಿಕೆಟ್ ತೆಗೆದುಕೊಂಡಿದ್ದಾದರೆ ಇಲ್ಲಿ ನಡೆಯುವ ನಿತ್ಯದಾಸೋಹಕ್ಕೆ ನಮ್ಮದು ಒಂದು ಕಿರುಕಾಣಿಕೆ ಸಲ್ಲಿಕೆಯಾಗಲಿದೆ. ಈ Patalagange ಮತ್ತು ವಿಶೇಷತೆ ಬಗ್ಗೆ ಇಲ್ಲಿನ ಪುರೋಹಿತರು ವಿವರಿಸುತ್ತಾರೆ, ಬನ್ನಿ ಕೇಳ್ಕೊಂಡು ಬರೋಣ.
ಈಗ ನೀವು ನೋಡ್ತಾ ಇರೋದು Patalagange ಅಂತ. ಹಿಂದೆ ಆದಿಶಕ್ತಿ ರಕ್ತಬೀಜಾಸುರನ ರಾಕ್ಷಸನ ಸಂಹಾರ ಮಾಡಿ ಬಾಯಾರಿಕೆದಾಗ ತ್ರಿಶೂಲದಿಂದ ಬಂಡೆ ಹೊಡೆದ ಎರಡು ಭಾಗ ಆಗಿ ಗಂಗೆ ಉಕ್ಕರ್ದು ಬಂದು ಕುಡಿದು ವಾಪಸ್ ಹೋಗ್ರೆ ಹಿಂದೆ ಹರ್ಕೊಂಬತ್ತಾಯ್ತಂತೆ. ಅವಾಗ ನೀನು ನನ್ನ ಹಿಂದೆ ಬಂದು ಊರುಳೆ ಎಲ್ಲ ಊರಾಳತ್ತೆ ಅಂದ್ಬಿಟ್ಟು, ನೀನು ಎಷ್ಟೇ ಬಂದರೂ ಬೇಸಿಗೆಗೆ ಜಾಸ್ತಿ ಆಗು ಮಳೆಗಾಲ ಕಮ್ಮಿ ಆಗೋ ಶಾಪ ಕೊಟ್ಟು ವಾಪಸ್ ಹೋಗ್ಬೇಕಾದ್ರೆ ಬೇಸಿಗೆ ಉಕ್ಕು ಬರ್ತಾಯ್ತಂತೆ. ಆವಾಗ ತನ್ನ ಮಗನ ವೀರಭದ್ರ ಸ್ವಾಮಿ ಕಾವಲು ಹಾಕಿ, ಈ ಗಂಗೆ ಬಂದ್ರೆ ಊರು ಉಳಿಯಲ್ಲ, ನೀನು ಈ ಗಂಗೆಗೆ ಇಲ್ಲೇ ಕಾವಲಾಯಿರು ಅಂತ ಹೇಳ್ಬಿಟ್ಟು ವನಾದೇವಿಯಾಗಿ ನೆಲೆಸಿರೋದು. ಸಂಸ್ಕೃತದಲ್ಲಿ ಸ್ವರ್ಣಾಂಬ ಅಂತ ಹೆಸರು ಇದೆ. ಇದು ಉದ್ದ 12 ಕಿಲೋಮೀಟರ್, ಮಾಗಡಿ ತಾಲೂಕು ಕುದೂರು ಅಂತ ಇದೆ, ಅಲ್ಲಿ ಅಂತರ್ಗಂಗಿಗೆ ಸೇರುತ್ತೆ. ಹಿಂದೆ ಕುದೂರವ್ರಿಗೆ ದಂಪತಿಗಳಿಗೆ ಮಕ್ಕಳಿಲ್ದಾಗ ನಾನು ಬಂಜೆತನ ನಿವಾರಣೆ ಆದರೆ ಆ ಮಗು ನಿಂಗೆ ಬಿಡ್ತೀನಿ ಅಂತ ಹರ್ಸ್ಕೊಂಡಿದ್ರಂತೆ. ಇಲ್ಲಿಂದ ಹೋದ್ಮೇಲೆ ಸ್ವಲ್ಪ ದಿನ ಮೇಲೆ ಒಂದು ಗಂಡು ಮಗು ಆಯ್ತಂತೆ. ಅವ್ರು ಅದನ್ನು ತಂದು ಇಲ್ಲಿ ಪೂಜೆ ಮಾಡಿ ಬಾಳೆ ಎಲೆ ಮೇಲೆ ಬಿಟ್ಬಿಟ್ಟು, ಸೊಸೆ ಅಮ್ಮ ನನ್ನ ಹರಕೆ ಪ್ರಕಾರ ನಾನು ಬಂಜೆತನ ಹರಿಸಿದ್ದಿ, ಅದೇ ಥರ ನಿನ್ನ ಹರಕೆ ನಿಂಗೆ ಒಪ್ಪಿಸ್ತಾ ಇದ್ದೀನಿ, ನೀನು ಉಳಿಸೋದು ಬಿಡು, ನಿನಗೆ ಸರಿ ತಗೋ ಅಂತೇಳಿ ಬಿಟ್ಟು ಹೊರಟೋದ್ರಂತ. ಇಲ್ಲಿ ಬಿಟ್ಟು ಅವ್ರ ಮನೆಗೆ ಮಲಗಿರ್ಬೇಕಾದ್ರೆ ವೀರಭದ್ರ ಸ್ವಾಮಿ ಕಾವಲಾಗಿ ಸೊಸೆನ ಕನಸ್ನಾಗ ಹೋಗಿ, ಅಮ್ಮ ನೀನು ಬಿಟ್ಟಿರೋ ಮಗು ನಿಮ್ಮೂರ ಹತ್ರ ಅಂತರ್ಗಂಗೆ ಇದೆ, ಅಲ್ಲಿ ಬಂದು ತೀರ್ಥ ತಗೋ ಅಂತ ಹೇಳಿದ್ರಂತೆ. ಅವಾಗ ಇಲ್ಲಿ ಬಿಟ್ಟಿದ್ದ ಮಗು ಕುದೂರು ಅಂತರ್ಗಂಗೆ ಮಗು ಆಡ್ತಾ ಇದ್ದಂತೆ. ಅಲ್ಲ ಮಗು ಎತ್ಕೊಂಡ್ರು ಅಂತ ಹೇಳ್ತಾರೆ. ಅದ್ರ ಮುಖಾಂತರ ಇಲ್ಲಿಂದ ಅಲ್ಲಿ ಸುರಂಗ ಅಂತ ಕಂಡುಹಿಡಿದಿರೋದು. ಈಗಲೂ ಅಷ್ಟೇ ಮದುವೆ ಆಗಿ ಒಂದು 5-6 ವರ್ಷ ಇರ್ತಲ್ಲ ಅಂತಾರೆ ಮಕ್ಕಳಿಲ್ದವ್ರು ಬಂದಿಲ್ಲಿ ಶುಕ್ರವಾರ ಮಂಗಳವಾರ ಗಂಗೆ ಪೂಜೆ ಮಾಡಿ ವೀರಭದ್ರ ಸ್ವಾಮಿ ಪೂಜೆ ಮಾಡಿ ಅಂತ ಹರಕೆ ಮಾಡ್ಕೊಳ್ಳೋದ್ರಂತ ಒಂದು ಮಗು ಆಗ್ತದೆ, ಏನೋ ದೋಷ ಇದ್ರೆ ನಿವಾರಣೆ ಆಗುತ್ತೆ. ಕುದೂರ್ ಹತ್ರ ಪ್ರಸನ್ನ ಗಂಗಾಧರೇಶ್ವರ ದೇವಸ್ಥಾನ ಇದೆ. ಬೇರೆ ಊರುಗಳಿಂದ ದೇವ್ರುಗಳು ತೀರ್ಥ ಸ್ನಾನಕ್ಕೆ ಬರ್ತವೆ. ಹೊಸ ಮನೆ ಕಟ್ಟೋರು, ಬೋರ್ವೆಲ್ ಹಾಕ್ಸೋರು ತೀರ್ಥ ಎಲ್ಲ ತಗೊಂಡೋಗ್ತಾರೆ.
ಇದು ಅಣ್ಣ ಬೇಸಿಗೆ ಕಾಲ ಅದ್ರ ಬಗ್ಗೆ ಹೇಳೋದಾದ್ರಣ್ಣ?
ಜಾಸ್ತಿ ಆಗುತ್ತೆ, ಮಳೆಗಾಲಕ್ಕೆ ಕಮ್ಮಿ ಆಗುತ್ತೆ. ಅದು ಹೊನ್ನಾದೇವಿದು ಶಾಪ. ಅದು ನೀರು ಕುಡಿದು ವಾಪಸ್ ಹೋಗ್ರೆ ಹಿಂದೆ ಹರ್ಕೊಂಬತ್ತಾ ಇದ್ದಾನೆ. ಅವ್ನು ನೀನು ಹಿಂದೆ ಬಂದ್ರು ಊರುಳಿಯಲ್ಲ, ಊರಾಳತ್ತೆ ಅಂದ್ಬಿಟ್ಟು ನೀನು ಎಷ್ಟೇ ಬಂದ್ರು ಬೇಸಿಗೆಗೆ ಜಾಸ್ತಿ ಆಗು, ಮಳೆಗಾಲಕ್ಕೆ ಕಮ್ಮಿ ಆಗು, ಶಾಪ ಕೊಟ್ಟು ವಾಪಸ್ ಬೇಕಾದ್ರೆ ಬೇಸಿಗೆ ಉಕ್ಕು ಬರ್ತಾ ಇದ್ದಂತೆ. ಆವಾಗ ವೀರಭದ್ರ ಸ್ವಾಮಿ ಕಾವಲಾಕಿ ಗಂಗೆ ಬಂದ್ರೆ ಊರುಳಿಯಲ್ಲ, ನೀನು ಈ ಗಂಗೆಗೆ ಇಲ್ಲೇ ಕಾವಲಾರ ಅಂತ ಹೇಳ್ಬಿಟ್ಟು ಹೊನ್ನಾದೇವಿ ಸ್ವರ್ಣಾಂಬ ನೆಲೆಸಿರೋದು.
ಒಳಗಡೆ ಹೋಗಿ ಬರ್ತೀವಿ.
ಹಾಂ, ಹೋಗ್ತೀರ್ಥ ಹಾಕೊಂಡು ಆ ಕೆಳಗಡೆ ಮೆಟ್ಲು ಒಂದು ಸ್ವಲ್ಪ ಉಳ್ಳಾಡ್ತದೆ, ಹುಷಾರು.
ಟಾರ್ಚ್ ಹಾಕ್ರು. ಇದುವೇ Patalagange. ಈ ಒಂದು ಶಿವಗಂಗೆ ಬೆಟ್ಟದಲ್ಲಿ ಕುಮುದ್ವತಿ ನದಿಯ ಉಗಮಸ್ಥಾನ ಕೂಡ ಇದೆ.
ಯಾಕೆ
ಅಲ್ಲಿ ಫುಲ್ ಒಳಗಡೆ, ಭೂಮಿ ಒಳಗಡೆಯಿಂದ ಹೋಗಿರೋದು ಅದು ಅಂತರ್ಜಲ.
Patalagange ಯ ದರ್ಶನದ ನಂತರ ಶ್ರೀ ಹೊನ್ನಾದೇವಿ ಸಮೇತ ಶ್ರೀ ಗಂಗಾಧರ ಸ್ವಾಮಿ ದೇವಾಲಯ ನಮ್ಮ ಕಣ್ಣಿಗೆ ಸಿಗುತ್ತೆ. ಈ ದೇವರ ದರ್ಶನದ ಸಮಯ ಬಂದು ಬೆಳಗ್ಗೆ 9ರಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಮತ್ತು ಸಾಯಂಕಾಲ 4:30ರಿಂದ ರಾತ್ರಿ 7 ಗಂಟೆಯವರೆಗೆ ದರ್ಶನ ಮಾಡಬಹುದಾಗಿದೆ. ನಂತರದಲ್ಲಿ ನಮ್ಮ ಕಣ್ಣಿಗೆ ಬಿದ್ದಿದ್ದು ಗಂಗರು ಮತ್ತು ಹೊಯ್ಸಳರ ಆಳ್ವಿಕೆಯಲ್ಲಿ ನಿರ್ಮಾಣವಾಗಿರುವ ದೇವಾಲಯಗಳು. ಈ ದೇವಾಲಯಗಳು ಈಗ ಶಿಥಿಲಾವಸ್ಥೆಯಲ್ಲಿರುವುದನ್ನು ನಾವು ಕಾಣಬಹುದಾಗಿದೆ. ನಮ್ಮ ಪಯಣ ಇದೀಗ ಪ್ರಾರಂಭವಾಗಿದ್ದು, ನಾವು ಮತ್ತೆ ನೀವು ನೋಡಬೇಕಾಗಿರೋದು ಇನ್ನೂ ತುಂಬಾನೇ ಇದೆ.
ರಾಜು ಬಂದಿಲ್ಲ ಗುರು, ಹಿಂದೆ ಇರತ್ತವರು.
ಇವ್ರದ್ದು ಒಡಿಸ್ಸಾದಿಂದ ಬಂದರು. ಶಿವಗಂಗೆ ಬೆಟ್ಟ ಹೆಂಗಿದೆ, ಕರ್ನಾಟಕದ ಬಗ್ಗೆ, ಕನ್ನಡದ ಬಗ್ಗೆ ಹೆಮ್ಮೆ ಇದೆ ಅವರಿಗೆ. ಕನ್ನಡ ಚೆನ್ನಾಗಿ ಮಾತಾಡ್ತಾರೆ, ಮಾತಾಡಿ.
ಹೌದಾ? ಬೇಡ ಬೇಡ, ಈಗ ನಾವು ಮಾತಾಡ್ತೀವಿ. ಇವರು ನಮ್ಮ ಫ್ರೆಂಡ್ ಮಲ್ಲಪ್ಪ. ಇವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ, ದಯವಿಟ್ಟು ಗಮನಿಸಿ. ಆ ಚಾನಲ್ಗೆ ಎಲ್ಲರಿಗೂ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ತುಂಬ ಚೆನ್ನಾಗಿ ಮಾತಾಡಿದ್ರಿ.
ಹೌದಾ?
ಏ ಗುರು, ನಾನು ಲೋಕಲ್ ಗುರು. ನಮ್ಮ ಹುಡ್ಗೊಂದು ದಯವಿಟ್ಟು ಗಮನಿಸಿ ಚಾನಲ್, ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ.
ಟಿನ್ ಟಿನ್.
ಇಲ್ಲಿಂದ betta ಪ್ರತಿಯೊಂದು ಕೂಡ ಮೆಟ್ಲು ಮೆಟ್ಲು ಥರ ಮಾಡೋರೆ. ಈ ಸ್ಟೇರ್ಕೇಸ್ನ ಹಿಡ್ಕೊಂಡು ಹೋಗ್ಬೇಕಾಗತ್ತೆ, ಯಾಕಂದ್ರೆ ಜಾಗ್ರತೆಯಿಂದ ಹೆಜ್ಜೆ ಇಡಬೇಕು. ಒಳಕಲ ತೀರ್ಥದಲ್ಲಿ ನಾವು ಏನಾದರೂ ಹರಕೆ ಹೊತ್ಕೊಂಡು ಅದು ಈಡೇರುತ್ತೆ ಅನ್ನುವಂಥ ರೀತಿ ಇದ್ದರೆ ನಮ್ಮ ಕೈಯಲ್ಲಿ ನೀರು ಸಿಗುತ್ತೆ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಮಗೆ ನೀರು ಸಿಗೋದಿಲ್ಲ. ಇದು ಈ ಒಳಕಲ ತೀರ್ಥದ ವಿಶೇಷತೆ. ಮುಂದ್ಗಡೆ ಇದೆ ಇನ್ನು. ತುಂಬಾನೇ ಜಾಗ್ರತೆಯಿಂದ ಹೆಜ್ಜೆ ಇಡಬೇಕು. ನಾವೇನಾದರೂ ಒಂದು ಹೆಜ್ಜೆ ಮಿಸ್ ಮಾಡಿದರೆ ಪಾತಾಳಕ್ಕೆ ಸೇರೋದು ಗ್ಯಾರಂಟಿ. ಅದಕ್ಕಂತಾನೆ ಪಾತಾಳಕ್ಕೆ ಸೇರಬಾರ್ದು ಅಂತ ಈ ಸ್ಟೇರ್ ಕೇಸ್ನ ಕೊಟ್ಟಿರೋದು, ಹಿಡ್ಕೊಂಡು ಹೋಗ್ಲಿ ಅಂತ. ಕಕ್ಕಿ ಬಣ್ಣ ಕಾಂತ ಇದಾದ ಜಾಗಗಳು ಕೂಡ ಸಿಗುತ್ತೆ. ಈ ಒಂದು Shivagange ಬೆಟ್ಟ trekking ಮಾಡುವಾಗ ತುಂಬಾನೇ ಜಾಗೃತಿಯಿಂದ ಹೋಗಬೇಕಾಗಿರುತ್ತೆ. ಯಾವ ಥರ ಇದೆ ನೋಡಿ betta ಇದು. Betta ಹತ್ತಿರ್ಬೇಕಾದ್ರೆ ಈ ರೀತಿಯ ತಿಂಡಿ ತಿನಿಸುಗಳು, ಹಣ್ಣು ಹಂಪಲುಗಳು ಎಲ್ಲ ಕೂಡ ಸಿಗುತ್ತೆ, ತೊಗೊಂಡು ಹೋಗ್ತಾ ಇರ್ಬೋದು. ದಾರಿ ಮಧ್ಯದಲ್ಲಿ ಚಪ್ಪಲಿ ಹಾಕ್ಕೊಂಡು ಹೋಗ್ಬೋದು, ಹಾಕ್ಕೊಂಡು ಹೋಗ್ದೇನೂ ಇರ್ಬೋದು. ಹೋಗ್ಬೇಕಾದ್ರೆ ಅಲ್ಲಲ್ಲಿ ದೇವಸ್ಥಾನಗಳು ಬರ್ತಿರ್ತವೆ. ಆ ದೇವಸ್ಥಾನಗಳನ್ನು ನೋಡಬೇಕಾದಲ್ಲಿ ಪಾದರಕ್ಷೆಯನ್ನು ಬಿಟ್ಟು ಹೋಗಬೇಕಾಗಿರುತ್ತೆ.
ಫೋಟೋ ಪ್ರಿಯರು ಏನಾದರೂ ಫೋಟೋ ತೆಗಿಸ್ಬೇಕಂದ್ರೆ ಫೋಟೋ ಝೋನ್ ಕೂಡ ಇರುತ್ತೆ ಇಲ್ಲಿ, ನೀವು ನೋಡ್ಬೋದು.
ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ ಬೋಲೋ ಕರ್ನಾಟಕ ಮಾತಾ ಕಿ
ಜೈ! ಮಾತರಂ ಮಾತರಂ ಜೈ! ಯಾವ್ರಣ?
ಗದಗ್.
ಗದಗ್. ಗದಗಿಂದ ಬಂದಿರಣ? Thank you ಅಣ್ಣ.
Shivagange ಬೆಟ್ಟ ನೋಡು, Patalagange ನೋಡು, 1.5 ಕಿಲೋಮೀಟರ್ ಚಾ ಅಂಗಡಿ ನೋಡು.
ಜೈ! ಐಸಾ ಐಸಾ ಭಾರತ್ ಮಾತಾಕ್ಕೆ ಒಂದೇ ಒಂದೇ. ದಿವಾಕರ್ ಬಯಸಿರೋ ಪಾಕ್ ಬರ್ತಾ ಇದೆ. ಈ ಕಡೆ ಬಿಸಿಲಿದ್ರು ಕೂಡ ಬೆಟ್ಟದ ಮೇಲ್ಗಡೆ ಪಾಕ್ ಕಾಣ್ತಾ ಇದೆ.
ಮಾರ್ನಿಂಗ್ ಬಂದ್ರೆ ಹೆಂಗ 5 ಗಂಟೆಗೆ ಹೋಗ್ತೀವಿ. ಮಸ್ತಾಗಿರುತ್ತೆ ಇವರು.
ಅದೇ ಕೆಲಸ ಅದೇ ಎಮ್ಮೆ ಎಲ್ಲ ಬಿಟ್ಕೊಟ್ಟು ಬೆಂಗಳೂರಿಂದ ದೂರ ಬಂದು ಒಂದು 55 ಕಿಲೋಮೀಟರ್. ಎಷ್ಟು ಕಿಲೋಮೀಟ್ರು?
40
ಎದ್ರಲ್ಲಿ ಬಂದು ಏನು ಮಾಡತ್ತಿದ್ದಿ ನೋಡಿ.
ನಡ್ಕೊಂಬಂದೆ.
ಮಂಗಗಳಿದಾವೆ, ಹುಷಾರು.
ನಾವಿವಾಗ ಬಂದು ತಲುಪಿದ್ದು ರೇವಣ ಸಿದ್ದೇಶ್ವರರ ತಪಸ್ಸಿನ ಶಕ್ತಿಯಿಂದ ಉದ್ಭವವಾದ ಒಳಕಲ್ಲು ತೀರ್ಥಕ್ಕೆ. ಈ olakallu ತೀರ್ಥ ಶ್ರೀ ಮಲಯ ವೀರಭದ್ರೇಶ್ವರ ಸ್ವಾಮಿ ಸನ್ನಿಧಿಯ ಗರ್ಭಗುಡಿಯ ಪಕ್ಕದ ಒಳತುದಿಯಲ್ಲಿದೆ. ಈ ಗುಹೆಯಲ್ಲಿ ವೀರಭದ್ರೇಶ್ವರ ಸ್ವಾಮಿ, ಗಣೇಶ, ರೇಣುಕಾಚಾರ್ಯ ದೇವಸ್ಥಾನಗಳಿವೆ. ಈ ಒಳಕಲ್ಲು ತೀರ್ಥದಲ್ಲಿ ವರ್ಷದ 365 ದಿವಸವೂ ನೀರು ಅಥವಾ ತೀರ್ಥ ಇದ್ದೇ ಇರುತ್ತದೆ. ಈ ಒಳಕಲ್ಲು ತೀರ್ಥದ ನಂಬಿಕೆ ಏನೆಂದರೆ, ನಾವು ಮನಸ್ಸಿನಲ್ಲಿ ಯಾವುದಾದರೂ ವಿಷಯ ನೆನಪಿಸಿಕೊಂಡು ಈ ಒಳಕಲ್ಲು ತೀರ್ಥದಲ್ಲಿ ಕೈ ಹಾಕಿ ತೆಗೆದರೆ ನಮ್ಮ ಕೈಗೆ ನೀರು ಸಿಕ್ಕಿದ್ದಲ್ಲಿ ನಮ್ಮ ಕೆಲಸವಾಗುತ್ತದೆ, ನೀರು ಸಿಗದಿದ್ದಲ್ಲಿ ಕೆಲಸವಾಗುವುದಿಲ್ಲ ಎಂಬುದು ಇದರ ಒಳಕಲ್ಲು ತೀರ್ಥದ ನಂಬಿಕೆಯಾಗಿದೆ.
ಏ, ನಾನು ಯಾಕೆ ಡುಮ್ಮಂಗುಲಿಯೋ ಬೆಲ್ಲು?
ಯಾಕೆ ಹಚ್ಚಿಲ್ವಾ ಗುರು? ಶಿವಪ್ಪ ಮುತ್ಕೊಟ್ಟವನೆ. ಈಗ ಅದೇ ಗುರು, ಚೋಟು ಅಂತ ಕೈ ಇರೋರು ಸಿಗಲ್ಲ ಅದು.
ಈಗಲೇ ಕಾಣಿಸ್ತದೆ, ಮುಂಚೆ ಲಾಸ್ಟ್ ಟೈಮ್ ಬರ್ತೇವೆ ಕಾಣಿಸ್ತಾನಿಲ್ಲ.
ಸ್ವಾಹ ನಮಗೆ ಸಿಕ್ಕಿದೆ. ನಾವು ಮುಂದ್ ವರ್ಷಕ್ಕೆ ಬಿಲಿಯನಿಯರ್ ಐತೀನಿ ಅಂತ.
ಸಾಗರ್.
ವಾ, ಒಂದೊಂದ್ಸತಿಗೂ ಒಂದೊಂದು ಕೋಟಿ ಸಿಗಲ್ಲ ಬಂದು.
ಇದೇ olakallu ತೀರ್ಥ. ಈ olakallu ತೀರ್ಥದಲ್ಲಿ ಈ ಥರ ಸಾಹಸ ಮಾಡಿಕೊಂಡು
ಹೋಗಬೇಕಾಗಿರುತ್ತೆ.
ಯಾವ್ರಣ?
ತಾತ ಇನ್ಸ್ಪಿರೇಷನ್ ಅಪ್ಪ. ಮಧುಗಿರಿ ಏಕಶಿಲಾ ಬೆಟ್ಟ ಹತ್ತು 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 ಅಭ್ಯಾಸ ಆಗಿ shivagange ಬುದ್ನೂರು.
ಯಾವುದು ಸಪೋರ್ಟ್ ಇಲ್ಲ, ಏನಿಲ್ಲ. ಅಜ್ಜವ್ರು ಹೆಂಗೆ ಹತ್ತತ್ತಾರ ನೋಡಂಗ. ಒಡಿಸ್ಸಾವಲ್ಲಿ ರೆಸ್ಟ್ ಮಾಡಕತ್ತೈತಿ.
ಹೆಂಗಿತ್ತು ನಮ್ಮ ಮೇಲ್ಗಡೆ?
ಸೂಪರ್ ಆಗೈತೆ, ಏನಿಲ್ಲ, ಆರಾಮಾಗಿ ಎಕ್ಬೋದು ಅಂತ ಎಕ್ಬೋದು ಇಲ್ಲಿವರೆಗೂ. ಆಕ್ಚುಲಿ ಇಲ್ಲಿಂದ ರಿಯಲ್ ಟಫ್ ಕಾನ್ಫಿಡೆನ್ಸ್ ಇರೋದು. ಟ್ರೈ ಮಾಡಿ.
Thank you. ದಯವಿಟ್ಟು ಗಮನಿಸಿ,
ದಯವಿಟ್ಟು ಗಮನಿಸಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಈ ಶಿವಗಂಗೆ ಬೆಟ್ಟವನ್ನು ಕಾಲಕಾಲಕ್ಕೆ ಗಂಗರು, ಹೊಯ್ಸಳರು, ಶಿವಪ್ಪ ನಾಯಕರು, ಬೆಂಗಳೂರಿನ ಸಂಸ್ಥಾಪಕರಾದ ಮಾಗಡಿ ಕೆಂಪೇಗೌಡರು ಸಹ ಈ ಕೋಟೆಯನ್ನು ಸುಧಾರಣೆಗೊಳಿಸಿದ್ದಾರೆ.
ಕೈಲಾಸದ ಆ ಶಿವನಿಗೂ ಈ ಭೂಮಿಯ ಶ್ರೀ ಗೌರಿಗೂ ಕಲ್ಯಾಣವಾಗಲಿ.
ನೋಡಿ, ಇದು ಕೈಲಾಸ ಬಾಗಿಲು ಅಂತ ಈ ಸ್ಥಳ. betta ಹತ್ತಿ ಕೆಳಗಡೆ ಇಳಿದ್ರೆ ಕೈಲಾಸಕ್ಕೆ ಹೋಗಿ ಬಂದಂಗೆ. ಇಲ್ಲಿ ಶಿವ ಪಾರ್ವತಿ ಇಬ್ಬರ ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಪ್ರತ್ಯಕ್ಷವಾಗಿ ದರ್ಶನ ಕೊಟ್ಟಂತ ಸ್ಥಳ ಇದು. ಅದಕ್ಕೋಸ್ಕರ 12 ಜ್ಯೋತಿರ್ಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಜ್ಯೋತಿರ್ಲಿಂಗಗಳನ್ನ ನೋಡ್ಬೇಕಂದ್ರೆ ನಮ್ಮ ಭಾರತ ದೇಶದಲ್ಲಿ 12 ಕಡೆ ಹೋಗ್ಬೇಕು. ಇಲ್ಲೊಂದೇ ಕಡೆ ದರ್ಶನ ಆಗುತ್ತೆ. ದರ್ಶನ ಮಾಡ್ಕೊಂಡು ಭಕ್ತಿಯಿಂದ ನಮಸ್ಕಾರ ಮಾಡ್ಕೊಳ್ಳಿ, ಒಳ್ಳೇದಾಗಿ. ಮೇಲ್ಗಡೆ ಹೋದ್ರೆ ಗಿರಿ ಗಂಗಾಧರೇಶ್ವರ ದೇವಸ್ಥಾನ, ವೀರಭದ್ರ ಸ್ವಾಮಿ ದೇವಸ್ಥಾನ, ಸುತ್ತಬಸವಣ್ಣ, ಎತ್ತಬಸವಣ್ಣ, ಶಾಂತಲ ಆತ್ಮಹತ್ಯೆ ಮಾಡ್ಕೊಂಡಿರೋ ಸ್ಥಳ ಇದೆ. ದಕ್ಷಿಣ ಕಾಶಿ ಶಿವಗಂಗಾ ಕ್ಷೇತ್ರ ಅಂತ ನಾಲ್ಕು ದಿಕ್ಕಿಗೆ ನಾಲ್ಕು ಆಕಾರ ಕಾಣಿಸುತ್ತೆ. ಒಳ್ಳೇದಾಗಿ.
ಒಂದು ಕಾಲದಲ್ಲಿ ಹೊಯ್ಸಳ ದೊರೆ, ಈ ಹೊಯ್ಸಳ ದೊರೆ ವಿಷ್ಣುವರ್ಧನ ಪಟ್ಟದ ಅರಸಿ ಶಾಂತಲಾದೇವಿ, ಶಾಂತಲಾದೇವಿಯು ಶಿವಗಂಗೆ ಬೆಟ್ಟದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುವುದನ್ನು ನೋಡ್ಬೋದು ನೀವು. ಆ ಒಂದು ಸ್ಥಳಕ್ಕೆ shantaladevi drop ಅಂತ ಕರೀತಾರೆ. ಇನ್ಸ್ಪೆಕ್ಷನ್. ನಾವು ಹೋಗ್ಬೋದಾ? ನಾವು ಹೋಗ್ತೀವಿ. 4300 ಅಡಿ ಎತ್ತರದಿಂದ ಬಂದು ಭಾರತ ಧ್ವಜವನ್ನು ಹಾರಿಸಿ ಆಗಸ್ಟ್ 17ಕ್ಕೆ ಸ್ವಾತಂತ್ರ್ಯೋತ್ಸವ ಶುಭಾಶಯ ಹೇಳ್ತಾರೆ ನಮ್ಮ ಅಣ್ಣವರು.
Happy Independence Day.
Thank you. ಏನ್ ಮಾಡಲ್ಲ, ಬನ್ನಿ. ಈಗೇನ್ ನೋಡ್ತಾ ಇದ್ದೀರಾ, ಇದುವೇ ಶಿವಗಂಗೆ ಬೆಟ್ಟದ ತುತ್ತ ತುದಿ. 4639 ಅಡಿ ಎತ್ತರದಲ್ಲಿರ್ತಕ್ಕಂಥ ಈ ಒಂದು ಶಿವಗಂಗೆ ಬೆಟ್ಟದ ನಂದಿ ವಿಗ್ರಹದ ಹತ್ತಿರ ನಾನಿದ್ದೀನಿ. ಈ ಒಂದು ನಂದಿ ವಿಗ್ರಹಕ್ಕೆ ಬಂದು ಬೆಳ್ಳಿ ಗಂಟೆಯನ್ನು ಮುಟ್ಟಿದ್ರೆ ಎಂಟಿದೆ ಬಂಟ ಅಂತ ಕರೀತಾರೆ ಅಂತ ಪ್ರತೀತಿ ಇದೆ. ಕರ್ನಾಟಕದ ದಕ್ಷಿಣ ಕಾಶಿ ಅಂತ ಕರೆಸಿಕೊಳ್ಳುವ ಈ ಶಿವಗಂಗೆ ಬೆಟ್ಟ.
ಇದೇ ತರಹದ ಮತ್ತಷ್ಟು ವಿಡಿಯೋಗಳನ್ನು ಮಾಡಬೇಕು ಅಂತಂದರೆ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ಬೇಕು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಏನಾದರೂ ವಿಷಯ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ.
ಈ ಶಿವಗಂಗೆ ಬೆಟ್ಟವು ಪೂರ್ವದಿಂದ ನೋಡೋದಕ್ಕೆ ಗೂಳಿಯಂತೆ, ಪಶ್ಚಿಮದಿಂದ ಗಣೇಶನಂತೆ, ಉತ್ತರದಿಂದ ಸರ್ಪದಂತೆ ಮತ್ತು ದಕ್ಷಿಣದ ದಿಕ್ಕಿನಿಂದ ಲಿಂಗದಂತೆ ಕಾಣುತ್ತದೆ. ಮತ್ತು ಇದಕ್ಕೆ ದಕ್ಷಿಣ ಕಾಶಿ ಎಂದು ಕರೆಯಲು ಕಾರಣವೇನೆಂದರೆ ಈ ಬೆಟ್ಟಕ್ಕೆ ಹತ್ತುವ ಮೆಟ್ಟಿಲುಗಳ ಸಂಖ್ಯೆ ವಾರಾಣಸಿಯ ಕಾಶಿಯಲ್ಲಿರುವ ಯೋಜನೆಯಷ್ಟೇ ಇರುವುದರಿಂದ ಇದನ್ನು ದಕ್ಷಿಣ ಕಾಶಿ ಅಂತ ಕರೆಯುತ್ತಾರೆ. ಈ ನಂದಿಯ ವಿಗ್ರಹವನ್ನು ಸುತ್ತುವ ಬಸವ ಕೂಡ ಎನ್ನುವರು. ಇಲ್ಲಿ ಒಂದೇ ಒಂದು ಹೆಜ್ಜೆ ಇಡುವಷ್ಟು ಇಕ್ಕಟ್ಟಾದ ಜಾಗವಿದೆ. ಬಹಳ ಜಾಗರೂಕತೆಯಿಂದ ಹೆಜ್ಜೆ ಇಡಬೇಕು ಈ ನಂದಿಯನ್ನು ಸುತ್ತುವಾಗ.
ಭಾರತ್ ಮಾತಾಕ್ಕೆ ಬೋಲೋ, ಭಾರತ್ ಮಾತಾಕ್ಕೆ ಒಂದೇ ಒಂದೇ.
ಬರ್ರ ಬರ್ರ, ಏನೋ ಮನೇಲಿ ಕುತ್ಕೊಂಡು ಏನೋ ಮಾಡ್ತೀರಾ? ರಜೆ ಇದ್ದಾಗ ಬರ್ರ, ಪ್ರಪಂಚ ನೋಡ್ರ, ನೋಡ್ರ ಹೆಂಗಿದೆ, ಸುತ್ತಾಡ್ರ, ಬೆಟ್ಟ ನೋಡ್ರ, ಎಂಜಾಯ್ ಮಾಡ್ರ.
ಶಿವಗಂಗೆ ಬೆಟ್ಟದ ಮೇಲೆ ನೋಡಲೇಬೇಕಾದ ಇನ್ನೊಂದು ಸ್ಥಳವೇ shanthaladrop. ಹೊಯ್ಸಳ ಮಹಾರಾಜ ವಿಷ್ಣುವರ್ಧನನ ಕಾಲದಲ್ಲಿ ಪತ್ನಿ ಶಾಂತಲೆಯು ಗಂಡು ಮಗುವಿಗೆ ಜನ್ಮ ನೀಡಿಲ್ಲವೆಂದು ಇಲ್ಲಿ ಬಂದು ಸಲ್ಲೇಖನ ವ್ರತ ಆಚರಿಸಿ ಕೊನೆಗೆ ಬೆಟ್ಟದ ಮೇಲಿಂದ ಹಾರಿ ಪ್ರಾಣ ಬಿಟ್ಟಿರುವ ಸ್ಥಳವೇ ಶಾಂತಲೆ ಡ್ರಾಪ್.
ನೀವು ಕೂಡ ಬೆಂಗಳೂರಲ್ಲಿ ಇದ್ಕೊಂಡು ಬೆಂಗಳೂರು ವಾರ ಪೂರ್ತಿ ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡು ಏನಾದರೂ ಟೆನ್ಷನ್ನಲ್ಲಿ ವೀಕೆಂಡ್ನ ಕಳೀತಾ ಇದ್ದರೆ, ನೀವು ಶನಿವಾರ ಅಥವಾ ಭಾನುವಾರ ಇಲ್ಲ ಯಾವುದೋ ಒಂದು ರಜೆ ಸಿಕ್ಕರೆ ಈ ಒಂದು ಬೆಂಗಳೂರಿಂದ ಕೇವಲ 50 ಕಿಲೋಮೀಟರ್ ದೂರದಲ್ಲಿರೋ ಶಿವಗಂಗೆ ಬೆಟ್ಟಕ್ಕೆ ಬಂದು ಒಂದು ದಿನಾನ trekking ಮಾಡ್ತಾ ಎಂಜಾಯ್ ಮಾಡ್ಬೋದು. ಇಡೀ ಪ್ರಕೃತಿನ ನೀವು ಸವಿಬೋದು ಅಂತ ಹೇಳ್ತಾ ಇದ್ದೀನಿ.
ಗಂಗಾ ಪರಮೇಶ್ವರ ಅಮ್ಮನವರ ದೇವಸ್ಥಾನ ಇದು. kumbavatiteertha ಅಂತಾರೆ. ಕುಂಭ ಋಷಿಗಳು ತಪಸ್ಸು ಮಾಡಿದಂಥ ಸ್ಥಳ. ಶಿವಗಂಗೆ ಬೆಟ್ಟದಲ್ಲಿ ಅರ್ಧ ಬೆಟ್ಟದಲ್ಲಿ ಇರುತ್ತೆ. ಒಂದು 3000 ಅಡಿ ಹೈಟಲ್ಲಿ ಈ ತೀರ್ಥ ಉದ್ಭವ ಆಗಿರೋದು. ಪೂಜೆಗೆ, ಪ್ರೋಕ್ಷಣೆಗೆ, ಪ್ರತಿಷ್ಠಾಪನೆಗೆ ಬಳಸ್ತಾರೆ. ಬಂದು ಭಕ್ತಾದಿಗಳು ತೀರ್ಥ ಪ್ರೋಕ್ಷಣೆ ಮಾಡ್ಕೊತಾರೆ. olakaltheertha ಸಿಕ್ಕಿಲ್ಲೇ ಇಲ್ಲ ಅನ್ನುವಂಥವ್ರು ಇದು ತೀರ್ಥ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡು ಹೋಗ್ತಾರೆ. ಇವರು ಗಂಗಾ ಪರಮೇಶ್ವರಮ್ಮನವರು ಗಂಗೆ ಪೂಜೆ ಅದೆಲ್ಲ ಮಾಡೋದು ಇಲ್ಲೇನೆ ಮಾಡ್ತಾರೆ.
Shivagange ಬೆಟ್ಟನ ಹತ್ತಿ ಇಳಿದು ಸುಸ್ತಾಗಿದ್ದ ನಾವುಗಳು ಕೆಳಗಡೆ ದಾಸೋಹ ಭವನದಲ್ಲಿ ನೀಡ್ತಿರೋ ಪ್ರಸಾದವನ್ನು ಸ್ವೀಕರಿಸಿದ್ದಾಯಿತು. ಇದಾಗಿತ್ತು ಶಿವಗಂಗೆ ಬೆಟ್ಟದ ಎಕ್ಸ್ಪ್ಲೋರ್. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.